ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಸ್ನೇಹಿತರೆ, ಭಾರತದ ಮಾಜಿ ಪ್ರಧಾನಮಂತ್ರಿಗಳಾಗಿದ್ದಂತಹ ಮನಮೋಹನ್ ಸಿಂಗ್ರವರು ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದರು. ಅವರಿಗೆ 92 ವರ್ಷ ವಯಸ್ಸಾಗಿತ್ತು. ಇವತ್ತಿನ ಸಂಜೆ ಅವರು ತೀವ್ರ ಉಸಿರಾಟದ ತೊಂದರೆಯನ್ನು ಅನುಭವಿಸ್ತಾ ಇದ್ದರು. ಹಾಗಾಗಿ ಅವರನ್ನು ಮನೆಯಿಂದ ಏಮ್ಸ್ ಹಾಸ್ಪಿಟ್ಲಿಗೆ ಕರೆದು ಒಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರ ಒಂದು ಆರೋಗ್ಯದ ಸ್ಥಿತಿ ಬಹಳ ಚಿಂತಾಜನಕವಾಗಿತ್ತು. ಅವರು ಇವತ್ತಿನ ಸಂಜೆ, ಅಂದರೆ 26 ಡಿಸೆಂಬರ್ 2024 ಇವತ್ತಿನ ಸಂಜೆ ಅವರು ಸರಿಸುಮಾರು 10, 10:30 ಸಮಯದಲ್ಲಿ ಅವರು ಇಹಲೋಕವನ್ನು ತ್ಯಜಿಸಿರ್ತಕ್ಕಂಥದ್ದು. ಭಾರತದ ಖಾಸಗೀಕರಣ, ಉದಾರೀಕರಣ ಮತ್ತು ಜಾಗತೀಕರಣಕ್ಕೆ ಮನಮೋಹನ್ ಸಿಂಗ್ರವರು ಕೊಟ್ಟಿರ್ತಕ್ಕಂತಹ ಕೊಡುಗೆ ಇದೆಯಲ್ಲ, ಬಹಳ ಅಗಾಧವಾಗಿರ್ತಕ್ಕಂಥದ್ದು. ಅವರು ಹಣಕಾಸು ಸಚಿವರಾಗಿ ಭಾರತದ ಆರ್ಥಿಕತೆಯನ್ನು ಸುಧಾರಣೆಗೆ ತಂದಿರತಕ್ಕಂತಹ ರೀತಿ ಇದೆಯಲ್ಲ, ಅದು ಕೂಡ ಭಾರತದ ಒಂದು ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದಿರ್ತಕ್ಕಂತಹ ಒಂದು ಸಾಧನೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಇಂತಹ ಮಾಜಿ ಪ್ರಧಾನಮಂತ್ರಿಗಳು ಹಾಗೂ ಆರ್ಥಿಕತೆಯ ಹರಿಕಾರ ಅಂತೇಳಿನೇ ಹೆಸರುವಾಸಿಯಾಗಿದ್ದಂತಹ ಹಾಗೂ ಅವರು ನಮ್ಮ RBI ಏನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏನು ಹೇಳ್ತೀವಿ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿಯೂ ಕೂಡ ಅವರು ಕೆಲಸವನ್ನು ನಿರ್ವಹಿಸತಕ್ಕಂಥ ವ್ಯಕ್ತಿ. ಸೊ ಇಂತಹ ಪ್ರಧಾನಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳ ಬಗ್ಗೆ ನಾನು ನಿಮ್ಮೊಂದಿಗೆ ಸಂಕ್ಷಿಪ್ತವಾಗಿರ್ತಕ್ಕಂತಹ ಕೆಲವೊಂದು ವಿಚಾರಗಳನ್ನು ಶೇರ್ ಮಾಡ್ಕೊಳ್ಳಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಮಾಜಿ ಪ್ರಧಾನಮಂತ್ರಿಗಳು ಆಗಿದ್ದಂತಹ ಮನಮೋಹನ್ ಸಿಂಗ್ರವರು 1932 ಸೆಪ್ಟೆಂಬರ್ 26ರಂದು ಜನಿಸ್ತಾರೆ. ಮನಮೋಹನ್ ಸಿಂಗ್ರವರು 1972ರಲ್ಲಿ 1972ನಲ್ಲಿ ಅವರು ಹಣಕಾಸು ಸಚಿವಾಲಯದ ಮುಖ್ಯ ಆರ್ಥಿಕ ಸಲಹೆಗಾರರಾಗಿ ಸೇವೆಯನ್ನು ಸಹ ಸಲ್ಲಿಸಿರ್ತಾರೆ. ಇದಾದ ನಂತರ ಅವರು 1982ರಿಂದ 85ರವರೆಗೆ, ನಾನು ಆಗಲೇ ಹೇಳಿದಾಗೆ 1998 to 1985 ಈ ಒಂದು ಸಂದರ್ಭದಲ್ಲಿ ಅವರು ಭಾರತದ RBI reserve bank of ಇಂಡಿಯಾದ ಗವರ್ನರ್ ಆಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರ್ತಾರೆ. ಅಸಾಧಾರಣವಾಗಿರ್ತಕ್ಕಂತಹ ಶೈಕ್ಷಣಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂತಹ ಮಾಜಿ ಪ್ರಧಾನಮಂತ್ರಿಗಳು BA ಮತ್ತು MA ಪದವಿಯನ್ನು ಪಂಜಾಬ್ ವಿಶ್ವವಿದ್ಯಾಲಯದಲ್ಲಿ ಫಸ್ಟ್ ಗ್ರೇಡಲ್ಲಿ ಅವರು ಪಡ್ಕೊಂಡಿರ್ತಾರೆ. BA ಮತ್ತು MA ಎರಡು ಪದವಿಗಳನ್ನು ಪಡ್ಕೊಂಡಿರ್ತಾರೆ. ಹಾಗೆಯೇ ಅವರು ಹೆಚ್ಚಿನ ಅಧ್ಯಯನವನ್ನು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಪಡೆದುಕೊಂಡು ಅಲ್ಲಿ ಅವರು ಆಕ್ಸ್ಫರ್ಡ್ನಿಂದ ಡಾಕ್ಟರೇಟ್ ಪದವಿಯನ್ನು ಸಹ ಮಾಜಿ ಪ್ರಧಾನಮಂತ್ರಿಗಳು ಪಡ್ಕೊಂಡಿರ್ತಕ್ಕಂಥದ್ದು. ಹಾಗೆ ಅವರು ಆಗಲೇ ಹೇಳಿದಾಗೆ ಹಣಕಾಸು ಸಚಿವರಾಗಿ ಅವರು ಮಾಡಿರ್ತಕ್ಕಂತಹ ಸಾಧನೆ ಇದೆಯಲ್ಲ, ಅದು ಜಾಗತೀಕರಣ, ಉದಾರೀಕರಣ, ಹಾಗೆಯೇ ಖಾಸಗೀಕರಣ, ಈ ಮೂರು ವರ್ಗಗಳಲ್ಲಿ ಅವರು ಆರ್ಥಿಕ ಹಣಕಾಸು ಸಚಿವರಾಗಿ, ಫೈನಾನ್ಷಿಯಲ್ ಮಿನಿಸ್ಟರಾಗಿ ಅವರು ಕೊಟ್ಟಿರ್ತಕ್ಕಂತಹ ಕೊಡುಗೆ ಈ ಮೂರು ವರ್ಗಗಳಲ್ಲಿ ಅಸಾಧಾರಣವಾಗಿರ್ತಕ್ಕಂಥದ್ದು. ಆ ಒಂದು ಹಕ್ಕೋಟ ಹಾದಿಯಲ್ಲೇ ಇವತ್ತಿಗೂ ಸಹ ಈ ಒಂದು ಭಾರತದ ಆರ್ಥಿಕತೆಯ ಮಟ್ಟ ಈ ಮಟ್ಟಕ್ಕೆ ಇರಲಿಕ್ಕೆ ಆ ಒಂದು ಅವರು ಆ ಪೀರಿಯಡಲ್ಲಿ ಏನು ಕೆಲಸವನ್ನು ಮಾಡಿದರು, ಆ ಪೀರಿಯಡಲ್ಲಿ ಅವರೇನು ಆರ್ಥಿಕ ಸುಧಾರಣೆ ತೆಗೆದುಕೊಂಡು ಬಂದರು, ಆ ಒಂದು ಆರ್ಥಿಕ ಸುಧಾರಣೆಯ ಮಟ್ಟವೇ ಇವತ್ತಿನ ದಿನ ಭಾರತ ಇಷ್ಟೊಂದು ಸ್ಟೇಬಲ್ ಆಗಿರಲಿಕ್ಕೆ ಕಾರಣ ಅಂತೇಳಿದರೆ ಖಂಡಿತವಾಗ್ಲೂ ಕೂಡ ತಪ್ಪಾಗಲಿಕ್ಕಿಲ್ಲ ಸ್ನೇಹಿತರೆ. ಹಾಗೆಯೇ 2004ರಿಂದ 2014ರವರೆಗೆ ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆಡಳಿತಕ್ಕೆ ಬರೋಕ್ಕಿಂತ ಮುಂಚಿತವಾಗಿ ಮನಮೋಹನ್ ಸಿಂಗ್ ಅವರು 5 ವರ್ಷಗಳ 2 ಅವಧಿಯನ್ನು ಪೂರ್ಣಗೊಳಿಸಿರ್ತಕ್ಕಂಥದ್ದು. ಪರಿಪೂರ್ಣವಾಗಿ 5 ವರ್ಷಗಳ ಫಸ್ಟ್ ಟರ್ಮಲ್ಲೇ ಪ್ರಧಾನಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿ, ಅದಾದ ನಂತರ ಅಂದರೆ 2004ರಲ್ಲಿ ಅವರು ಮೊದಲನೇ 2004 ಮೇ ಬಿ ಮೇ 22ನೇ ತಾರೀಕು ಅವರು ಪ್ರಧಾನಮಂತ್ರಿಗಳಾಗಿ ಮೊದಲನೇ ಬಾರಿಗೆ ಅಧಿಕಾರವನ್ನು ಸ್ವೀಕಾರವನ್ನು ಮಾಡ್ತಾರೆ. ಅದಾದ ನಂತರ ಮತ್ತೆ 2009 ಸೇಮ್ ಅದೇ ಮೇ 22ನೇ ತಾರೀಕು ಅದೇ ದಿನಾಂಕದಂದು ಮತ್ತೆ ಎರಡನೇ ಬಾರಿಗೆ ಅವರು ಭಾರತದ ಪ್ರಧಾನಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಎರಡೂ ಟರ್ಮ್ಸಲ್ಲಿಯೂ ಸಹ ಅವರು 5 ವರ್ಷಗಳ ಕಾಲ ಪೂರ್ಣ ಪ್ರಮಾಣವಾಗಿ ಅವರು ಭಾರತದ ಪ್ರಧಾನಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಭಾರತದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ಸಿಂಗ್ರವರ, ಮನಮೋಹನ್ ಸಿಂಗ್ರವರ ರಾಜಕೀಯ ಜೀವನವೇ ಒಂದು ಅಚ್ಚರಿಯಾಗಿರ್ತಕ್ಕಂಥದ್ದು. ಅವರು 1991ರಲ್ಲಿ ರಾಜ್ಯಸಭೆಗೆ ಬರ್ತಾರೆ. ಅದಾದ ಬಂದ ಕೇವಲ 4 ತಿಂಗಳಲ್ಲಿ ಅವರು PV Narasimha Rao ಅವರವರ ಗೌರ್ಮೆಂಟ್ನಲ್ಲಿ ಅವರು ಹಣಕಾಸು ಸಚಿವರಾಗಿ ನೇಮಕಗೊಳ್ತಾರೆ. 1991ರಲ್ಲಿ ಅವರು ರಾಜ್ಯಸಭೆಗೆ ಪ್ರವೇಶ ಆಗ್ತಾರೆ. ಅದಾದ ನಂತರ ಕೇವಲ ಜಸ್ಟ್ 4 ಮಂತ್ ಪೀರಿಯಡಲ್ಲಿ ಅಂದಿನ ಪ್ರಧಾನಿ ಆಗಿರ್ತಕ್ಕಂತಹ PV Narasimha Rao ಅವರ ಸರ್ಕಾರದಲ್ಲಿ ಕೇಂದ್ರದ ಹಣಕಾಸು ಸಚಿವರಾಗಿ ಅವರು ನೇಮಕಗೊಂಡು ಭಾರತದ ಆರ್ಥಿಕತೆಯಲ್ಲಿ ಬಹಳಷ್ಟು ಬಹಳಷ್ಟು ಸುಧಾರಣೆಯನ್ನು ತಂದಿರತಕ್ಕಂಥದ್ದು ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ಮನಮೋಹನ್ ಸಿಂಗ್ರವರು. 1990ರಲ್ಲಿ ಆರ್ಥಿಕ ಸುಧಾರಣೆಗಳು, ಉದಾರೀಕರಣ ನೀತಿಗಳನ್ನು ಜಾರಿಗೆ ತರುವ ಮೂಲಕ ಭಾರತದ ಅರ್ಥವ್ಯವಸ್ಥೆಗೆ ಮನಮೋಹನ್ ಸಿಂಗ್ರವರು ಹೊಸ ದಿಕ್ಸೂಚಿಯನ್ನೇ ತಂದರು ಅಂತೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆ ಕೀರ್ತಿಯು ಕೂಡ ಅದು ಮನಮೋಹನ್ ಸಿಂಗ್ರವರಿಗೆ ಸಲ್ಲುತ್ತೆ. ಹಾಗೆಯೇ 6 ಅವಧಿಗೆ ರಾಜ್ಯಸಭೆಯ ಸದಸ್ಯರಾಗಿ ಅವರು ಸೇವೆ ಸಲ್ಲಿಸಿರ್ತಕ್ಕಂತಹ ಮನಮೋಹನ್ ಸಿಂಗ್ರವರು ಒಮ್ಮೆಯೂ ಸಹ, ಕೇವಲ ಒಂದು ಬಾರಿಯೂ ಸಹ ಅವರು ಲೋಕಸಭೆಯ ಸದಸ್ಯರಾಗಿ ಅವರು ಆಯ್ಕೆಯಾಗಿದ್ದೇ ಇಲ್ಲ. 6 ಬಾರಿಯೂ ಸಹ ರಾಜ್ಯಸಭಾ ಸದಸ್ಯರಾಗಿ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಒಂದು ಬಾರಿಯೂ ಸಹ ಲೋಕಸಭೆಯ ಸದಸ್ಯರಾಗಿ ಅವರು ಆಯ್ಕೆ ಆಗಿರಲಿಲ್ಲ.
ಸೊ ಇದಾದ ನಂತರ ಅವರು 1999ರಲ್ಲಿ ದಕ್ಷಿಣ ದೆಹಲಿ, ಏನು ಸೌತ್ ಡೆಲ್ಲಿಯಲ್ಲಿ ಅವರು ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಿ ಮನಮೋಹನ್ ಸಿಂಗ್ರವರು BJPಯ ಆಗಿನ ಅಭ್ಯರ್ಥಿಯಾಗಿರ್ತಕ್ಕಂತಹ ವಿಜಯಕುಮಾರ್ ಮಲ್ಹೋತ್ರಾ ವಿರುದ್ಧ ಅವರು ಪರಾಭವಗೊಂಡಿರ್ತಾರೆ. ಅಸ್ಸಾಂನಿಂದ 5 ಬಾರಿ ಹಾಗೂ ಅಲ್ಪಾವಧಿಗೆ ರಾಜಸ್ಥಾನದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿದ್ದಂತಹ ಮನಮೋಹನ್ ಸಿಂಗ್ರವರು 1998ರಿಂದ 2004ರವರೆಗೆ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಸಹ ಅವರು ನಿರ್ವಹಣೆಯನ್ನು ಮಾಡಿಕೊಂಡಿದ್ದರು. ಸೊ ಇದಿಷ್ಟು ಮಾಜಿ ಪ್ರಧಾನಮಂತ್ರಿಗಳು ಆಗಿರ್ತಕ್ಕಂತಹ ಮನಮೋಹನ್ ಸಿಂಗ್ರವರ ಬಗ್ಗೆ ಸಂಕ್ಷಿಪ್ತವಾಗಿರ್ತಕ್ಕಂತಹ ಒಂದು ಮಾಹಿತಿಯಾಗಿರುತ್ತೆ. ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ಮನಮೋಹನ್ ಸಿಂಗ್ರವರ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತೆ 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 ಅವರ ಒಂದು ಆದರ್ಶಗಳು, ಅವರ ಒಂದು ರಾಜಕೀಯ ನೀತಿ, ಅವರ ಒಂದು ಆರ್ಥಿಕತೆಯ ದೂರದೃಷ್ಟಿ ಇದೆಲ್ಲದೂ ಕೂಡ ಈಗಿನ ರಾಜಕಾರಣಿಗಳಿಗೆ, ಈಗಿನ ಪ್ರಸ್ತುತದ ಸನ್ನಿವೇಶಕ್ಕೆ ಎಲ್ಲದಕ್ಕೂ ಕೂಡ ಅನುಕೂಲ ಆಗಲಿ. ಎನಿಹೋ, ಇದಿಷ್ಟು ಮಾಜಿ ಪ್ರಧಾನಮಂತ್ರಿಗಳ ಬಗ್ಗೆ ಸಂಕ್ಷಿಪ್ತವಾಗಿರ್ತಕ್ಕಂತಹ ಮಾಹಿತಿಯನ್ನು ನಾನು ನಿಮಗೆ ದೊರಕಿಸ್ಕೊಟ್ಟಿದ್ದೀನಿ ಅಂತೇಳಿ ಭಾವಿಸ್ಕೊಳ್ತೀನಿ. ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಧನ್ಯವಾದಗಳು ಸ್ನೇಹಿತರೆ. ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ಇದುವರೆಗೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತೇಳಿ ತಮ್ಮೆಲ್ಲರೂ ಕೂಡ ಕೇಳ್ಕೊಳ್ತಾ ಧನ್ಯವಾದಗಳು. Thank you so much. Stay tune Karunada Dhwani. ನಮಸ್ಕಾರ.